ಕೊಪ್ಪಳ ಜಿಲ್ಲಾ ಪೊಲೀಸ್ ನಾಲ್ಕನೆಯ ನಾಗರಿಕ ಬಂದೂಕು ತರಬೇತಿ ಶಿಬಿರ ಎರಡ್ ಸಾವಿರದ ಇಪ್ಪತ್ತೈದು ಇಲ್ಲಿ ಭಾಗವಹಿಸಿರುವ ಎಲ್ಲ ಶಿಬಿರಾರ್ಥಿಗಳಿಗೂ ಮತ್ತು ತರಬೇತಿ ಹೇಳಿ ಕಲಿಸಿಕೊಟ್ಟಿರುವ ಗುರುಗಳಿಗೂ ಹಾಗೂ ನನ್ನ ಶಿಬಿರದ ಮುಖ್ಯ ಕೇಂದ್ರ ಬಿಂದುಗಳಾಗಿರುವ ಶಿಬಿರಾರ್ಥಿಗಳಿಗೂ ನನ್ನ ನಮಸ್ಕಾರಗಳು. ಈ ತರಬೇತಿ ಈ ತರಬೇತಿ ಮತ್ತು ಕಲಿಕೆಯ ಸಮಯದಲ್ಲಿ ಸಹನೆ, ತಾಳ್ಮೆ, ಸಹಕಾರ, ಪ್ರೀತಿಯಿಂದ ಕಲಿಸಿರುವ, ಹೇಳಿಕೊಟ್ಟಿರುವ ಗುಣಗಳನ್ನು ಹೊಂದಿರುವ ಹಾಗೂ ಶ್ರೀ ಈ ಶಿಬಿರವನ್ನು ಚೆನ್ನಾಗಿ ಯಶಸ್ವಿಗೊಳಿಸಿ ಡಾಕ್ಟರ್ ರಾಮ್ ಅರ್ಸಿದ್ದಿ ಸರ್ ಮತ್ತು ಶಶಿಧರ್ ಹಿರೇಮಠ್ ಸರ್ ರವರಿಗೆ ಜೋರಾದ ಚಪ್ಪಾಳೆಯ ಮೂಲಕ ಧನ್ಯವಾದ ಸಲ್ಲಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಕಲಿಕೆಯ ಸಮಯದಲ್ಲಿ ನಾವು ಮಾಡಿರುವ ಅನೇಕ ತಪ್ಪುಗಳನ್ನು ಕ್ಷಮಿಸಿ ತಾಳ್ಮೆಯಿಂದ ಬಂದೂಕು ತರಬೇತಿಯನ್ನು ಕಲಿಸಿ ಅದರ ಮಾಹಿತಿಯನ್ನು ನೀಡಿರುವ Venkatesh sir, Prabhuraj sir, Shivakumar sir Hiremath, Sharanappa Itnal ಹಾಗೂ ಆ, ಕಲಿಕೆಯಲ್ಲಿ ಈ ತರಬೇತಿ ಸಮಯದಲ್ಲಿ ಸಕ್ರಿಯರಾಗಿರುವ ಕಾಣದ ಕೈಗಳಿಗೂ ಕೂಡ ಚಪ್ಪಾಳೆಯ ಮೂಲಕ ಹೃತ್ಪೂರ್ವಕ ಸಲ್ಲಿಸಬೇಕಾಗಿ ವಿನಂತಿ. ಈ ಶಿಬಿರದಲ್ಲಿ ಉಚಿತವಾಗಿ ಬೆಳಗಿನ ಉಪಹಾರ, ಟೀ ಮತ್ತು ಬಿಸಿಯಾದ ಮಿರ್ಚಿ, ಕುಡಿಯಲು ನೀರಿನ ವ್ಯವಸ್ಥೆ ಮಾಡಿರುವ ಬಿ ಟಿ ಪಾಟೀಲ್, ಬಸನಗೌಡ ಪಾಟೀಲ್ ಯಲಗೇರಿ ಅವರಿಗೆ ಮತ್ತು ವಿಜಯ್ ಕುಮಾರ್ ಕೌಲೂರ್ ಕೊಪ್ಪಳ ಇವರಿಗೆ ಮತ್ತು ಮೌನೇಶ್ ಪತ್ತಾರ್ ಕೊಪ್ಪಳ ಇವರಿಗೂ ಕೂಡ ಜೋರಾದ ಚಪ್ಪಾಳೆಯ ಮೂಲಕ ಧನ್ಯವಾದ ಸಲ್ಲಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ನನ್ನ ಆತ್ಮೀಯ ಸ್ನೇಹಿತರಿಗೆ, ಅಣ್ಣ ತಮ್ಮಂದಿರಿಗೆ ನನ್ನಿಂದ ನಿಮಗೆ ಆಕಸ್ಮಿಕವಾಗಿ ತೊಂದರೆ, ನೋವು ಉಂಟಾದರೆ ನಾನು ಕೂಡ ತಮ್ಮ ಮನೆಯ ಕುಟುಂಬದ ಸದಸ್ಯನೆಂದು ಭಾವಿಸಿ ನನ್ನನ್ನು ಕ್ಷಮಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಎಲ್ಲರೂ ಒಂದೇ ಎಂಬ ಭಾವನೆ, ಸಮಾನತೆ, ಏಕತೆ ಭಾವನೆಯನ್ನು ಉಂಟು ಮಾಡುವ ಸಮವಸ್ತ್ರದ ಯೋಜನೆಯನ್ನು ಆಯೋಜಿಸಿರುವ ಅಥವಾ ಅದರ ಕಲ್ಪನೆಯನ್ನು ಉಂ- ಆ, ನೀಡಿರುವ, ಪಾಲನೆಯನ್ನು ಮಾಡಲು ಉತ್ತಮ ಗುಣಮಟ್ಟದ ಸಮವಸ್ತ್ರವನ್ನು ದೊರಕಿಸಿಕೊಟ್ಟಿರುವ ಶಶಿಧರ್ ಹಿರೇಮಠ್ ಸರ್ ಇವರಿಗೂ ಕೂಡ ಜೋರಾದ ಚಪ್ಪಾಳೆ ಮೂಲಕ ಧನ್ಯವಾದ ಸಲ್ಲಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ನನ್ನ ಮುಂದಿನ ಸುಧಾರಣೆ ಬಗ್ಗೆ ನಾನು ಒಂದು ಎರಡು ಮಾತಲ್ಲಿ ಹೇಳ್ಬಿಡ್ತೇನೆ. ಮೊದಲು ಬಹಳ ವಿಭಿನ್ನ ಆಗಿರ್ತದೆ, ತಪ್ಪಾಗಿ ತಿಳಿದುಕೊಳ್ಳಬಾರದು ಯಾರು. ಸಾಧ್ಯವಾದಷ್ಟು ರಾಜ್ಯ ಅಥವಾ ಕೇಂದ್ರ ಸರ್ಕಾರ ತಮ್ಮ ಇಲಾಖೆಯ ಮದ್ದುಗುಂಡು ವೆಚ್ಚಗಳನ್ನ ಅಥವಾ ಸಮವಸ್ತ್ರ ವೆಚ್ಚಗಳನ್ನ ಅಥವಾ ಸಾರಿಗೆ ವೆಚ್ಚಗಳನ್ನ ನಮಗೆ ಮರುಪಾವತಿಸಿದರೆ ತುಂಬಾ ಸಂತೋಷವಾಗುತ್ತದೆ ಎಂದು ನಾನು ಈ ಕಳ್- ಈ ಮೂಲಕ ಕೇಳಿಕೊಳ್ಳುತ್ತೇನೆ. ಅಥವಾ ಸರ್ಕಾರವೇ ಉಚಿತವಾಗಿ ಈ ಒಂದು ಯೋಜನೆಯನ್ನ ನಡೆಸಿಕೊಡಬೇಕು ಮುಂದಿನ ತಿಂಗಳ ಅಂತ ನಾನು ಬೇಡಿಕೊಳ್ತೇನೆ.